ಹಲೋ ಸ್ನೇಹಿತರೆ, ಕೆಂಡಸಂಪಿಗೆ ಸೀರಿಯಲ್ನಲ್ಲಿ ಸುಮನ ಅಪ್ಡೇಟ್ ಆಗಿದ್ದಾಳೆ. ಅವಳು ಸಾರಿ ಬದಲಾಗಿ ಚೂಡಿ ಹಾಕಿದ್ದಾಳೆ. ಅವಳನ್ನು ನೋಡಿ ತೀರ್ಥ ಕೇಳ್ತಾನೆ, ಏನು ಸುಮನ ಇವತ್ತು ಫುಲ್ ಚೇಂಜ್ ಆಗಿದ್ದೀರಾ, ಇದು ಸಾರಿ ಬದಲಾಗಿ ಈ ಡ್ರೆಸ್ ಏನು ಹಾಕಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಸುಮನ ಹೇಳ್ತಾಳೆ, ಯಾಕೆ ನಾನು ಈ ಡ್ರೆಸ್ ಹಾಕಬಾರ್ದಾ ಅಂತ. ಅದಕ್ಕೆ ತೀರ್ಥ ಹೇಳ್ತಾರೆ, ಆ ಥರ ಏನಿಲ್ಲ, ನಿಮ್ಗೆ ಏನು ಇಷ್ಟನೋ ಅದನ್ನೇ ಹಾಕಿ. ನೀವು ನನ್ನ ಮದುವೆ ಆಗಿದ್ದೀರಾ ಅಂತ ನಿಮ್ಮ ಸ್ವಂತಿಕನ ನೀವು ಬಿಟ್ಟು ಕೊಡಬೇಡಿ, ನಿಮ್ಗೆ ಹೇಗೆ ಇಷ್ಟನೋ ನೀವು ಹಾಗೆ ಬದುಕಿ ಅಂತ ಹೇಳ್ತಾನೆ. ಆದರೂ ನಿಮ್ಮಲ್ಲಿ ಬದಲಾವಣೆ ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಸುಮನ ಹೇಳ್ತಾಳೆ, ಹೌದು, ದಿನ ನನಗೆ ಹತ್ತು ಹತ್ತು ಬೇಜಾರಾಗಿದೆ, ಅದಕ್ಕೆ ಇನ್ನು ಮುಂದೆ ನಾನು ಎಲ್ಲವನ್ನ ಎದುರಿಸಿ ಧೈರ್ಯವಾಗಿ ಮುಂದುವರಿಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಅಂತ ಹೇಳ್ತಾಳೆ. ಅವಳು ಯಾಕೆ ಆ ಥರ ಹೇಳ್ತಾಳೆ ಅಂತ ತೀರ್ಥನಿಗೆ ಗೊತ್ತಾಗೋಲ್ಲ. ಒಂದು ಕಡೆ ಸುಮನ ಸಾಧನಾಳಿಗೆ ಎದುರಾಗಿ ನಿಂತು ಮಾತನಾಡ್ತಾ ಇರ್ತಾಳೆ. ಸಾಧನಾ ಹೇಳ್ತಾಳೆ, ನಿನಗೆ ನನ್ನ ವಿರುದ್ಧ ಅಷ್ಟು ಸುಲಭವಾಗಿ ಗೆಲ್ಲೋದಕ್ಕಾಗಲ್ಲ ಅಂತ. ಅದಕ್ಕೆ ಸುಮನ ಹೇಳ್ತಾಳೆ, ನೀನು ಆ ಥರ ಎಲ್ಲ ಅನ್ಕೊಳ್ಬೇಡ, ನಾನು ಸೋತೋಗಿದ್ದೀನಿ ಅಂತ ಅನ್ಕೊಳ್ಬೇಡ. ನಾನು ನಿಮ್ಮ ಷರತ್ತುಗಳಿಗೆ ಒಪ್ಕೊಂಡಿದ್ದೇನೆ ಅಂದರೆ ನಾನು ನಿನ್ನ ವಿರುದ್ಧ ಪ್ರತಿಭಟನೆ ಮಾಡದೇ ಇರ್ಬೋದು, ಆದರೆ ನಿನ್ನನ್ನು ನರಳಿಸಲ್ಲ ಅಂತ ನಾನೇನು ಹೇಳಿಲ್ಲ, ನಿನ್ನನ್ನು ಆಟ ಆಡಿಸಲ್ಲ ಅಂತ ನಾನೇನು ಹೇಳಿಲ್ಲ. ನನ್ನ ಎದುರಿಗೆ ನೀನು ನರಳಿ ನರಳಿ ಸಾಯ್ಬೇಕು ಅಂತ ಹೇಳ್ತಾಳೆ.